ನಮ್ಮ ಸಾಹಿತ್ಯ ಟ್ಯೂಷನಿಗೆ ಬಂದಾಳು. ಆಕಿ ಏನು ಮಾಡ್ತಾಳ ನೋಡುನ್ ಬರ್ರಿ. ಆಕಿನೋ ಮಾತಾಡಕದಾಳ ಅಂತ, ಏನೇನು ಮಾಡ್ತಾರ ಏನು ಅಂತಂದು. ಏ ಸಾಹಿತ್ಯ, ಹಾಯ್ ಹಾಯ್ ಅಣ್ಣ.
ನಂಗಡೆ ಎಲ್ಲ ಗೊಂಬೆ ಕಾಲ ಬರುತ್ತೆ.
ಹಾಂ, ನಿಮ್ಮ ಮನ್ಯಾಗ ಎಲ್ಲ ಕೆಲಸ ಮಾಡ್ತಿ? ಏನೇನು ಮಾಡ್ತಿ ಹೇಳ.
ಅತ್ತ ನಾ ಏನು ಮಾಡೋದತ್ತ?
ಇಲ್ಲಿ ಹೇಳ್ಬೇಕು, ಇಲ್ಲಿ ನೋಡ್ಕೊಂಡು ಹೇಳ್ಬೇಕ. ಏನೇನು ಮಾಡ್ತಿ?
ನಾ ಏನು ಮಾಡೋದತ್ತ?
ಮತ್ತೇನು ಮಾಡ್ತಿ? ಏನೇನು ಮಾಡ್ತಾರ ಗೊತ್ತೈತಿ?
ನಾ ಮತ್ತ ಅತ್ತ ಆಟತ್ತೇನೆ.
ಹೌದಾ? ಏ, ನೀ ಮನ್ಯಾಗ ಏನೇ ಕೆಲಸ ಮಾಡ್ತಾರ ಎಲ್ಲ ಗೊತ್ತೈತಿಲ್ಲೋ ನಿಂಗ?
ನಾ ಏನು ಸತ್ತ ಮಾಡೋದತ್ತ?
ನೀ ಮಾಡೋದಿಲ್ಲ ಹೌದು, ನೀ ಹೆಂಗೆ ಮಾಡ್ತಾರಂತ ಗೊತ್ತೈತಿಲ್ಲ? ಹಾಂ, ನಿಂಗೆ ಏನೋ ಮನ್ಯಾಗ ಅವತ್ತೇನೋ ಪರ್ಶಿ ಒರ್ಸಿದೆ ಅಂತ, ಕಸ ಹೊಡೆದಿದೆ ಅಂತ, ಬಾಂಡೆ ತಿಕ್ಕಿದ್ದೆ ಅಂತ, ಒಗ್ಯಾನದು ಒಗಿದ್ದೆ ಅಂತ, ಹೌದಾ?
ಬಾಂಡೆ ಅತ್ತ.
ಹ್ಞೂ.
ಬಾಂಡೆ ಅತ್ತ ತಿತ್ತೇನತ್ತನ.
ಹೆಂಗೆ ತಿಕ್ತಾರ ಬಾಂಡೆ ತೋರ್ಸ್ ನೋಡೋಣ. ಹಾಂ,
ನೀರು ತರ್ತಾಳಕ್ಕ.
ಹಂಗೆ ತಿಕ್ತಾರ ಬಾಂಡೆ? ಹಾಂ, ಆಮೇಲೆ ಒಗ್ಯಾನದು ಹೆಂಗೆ ಒಗಿತಾರ? ಹಾಂ, ಏನು ಬೇಕಾ? ಏನು ಬೇಕಾ?
ಒಂದು ಇದು ನಡುಬೇಕಂತ.
ಒಗ್ಯಾನದು ಏನೈತೆ ಅದ್ರಾಗ?
ಅದು
ಅರ್ವಿ ಐತಿ ನೋಡ್ರಿ. ಆಕಿ ಒಗ್ಯಾನದ್ ತೋರಿಸ್ತಾಳ. ಈಟ್ ಅದಾಳ, ಎಲ್ಲ ಕೆಲಸ ಗೊತ್ತದ ಆಕಿಗೆ.
ಅದು
ಅರ್ವಿ ತಂದಿಲ್ಲ? ಅರ್ವಿ ತಂದಿಲ್ಲ?
ಇರುತ್ತೆ.
ನಿನಗ ಕೇಳಾತೇನು ನಾನು. ಓಯ್ ಸಾಹಿತ್ಯ, ಸಾಹಿತ್ಯ, ಅರ್ವಿ ಇಲ್ಲದೆ. ಏ, ಅರ್ವಿ ಕೊಡು ಒಗ್ಯಾಕಿಗೆ. ಏ, ಅದನ್ನ ಹೋಗಿ ಏನಾಗೋಲ್ ನೋಡು ಹೆಂಗೆ ಹೋಗಿತಿ. ಇನ್ನೊಂದು ಬೇಕು? ಎಲ್ಲದು ಅರಿವಿಲ್ಲ, ಅರಿವಿ ಇಲ್ಲ ಇಲ್ಲಿ ಯಾರೋ. ಇದೇನು ಬೆಳ್ಳುಳ್ಳಿ ಹಾಕೊಂಡು ಸರನ ಇದು? ಸರನ ಅದು ಬೆಳ್ಳುಳ್ಳಿ ನೆಕ್ಲೆಸ್? ಹೌದು, ಯಾರು ಹಾಕ್ಯಾರ ಅದನ್ನ?
ನಮ್ಮವ್ವ.
ನಿಮ್ಮ ಅವ್ವ ಹಾಕ್ಯಾರ? ಹೌದಾ, ನಿಮ್ಮ ಅವ್ವ ಹಾಕ್ಯಾರ ಅದನ್ನ?
ಇಲ್ಲಪ್ಪ, ಗಾಡಿ ಹಾಕ ನಮ್ಮವ್ವ ಹಾಕ್ಯ.
ಕಾಡಿದ್ದಿ ನೀನು? ಇಕ್ಕಿ ಯಾಕೆ ಬೆಳ್ಳುಳ್ಳಿ ಸರ ಬೇಕಂದ್ಲ?
ಚಿನ್ನಕ್ಕ.
ಬೆಳ್ಳುಳ್ಳಿ ತಿಂತಿ?
ವಾರ ಚಿನ್ನಕ್ಕ.
ಎಂಥ ವಾಸ, ಎಂಥ ವಾಸ ನೋಡತ್ತಿದಿ?
ತಂಬರು ಆತಕ್ಕ.
ಹಾಂ,
ತಂಬರು ಆತಕ್ಕ.
ಏನಂತ?
ಶಂಭೋ ವಾಸು.
ಹೌದಾ? ನಿಮ್ಮ ತಮ್ಮ ಏನು ಮಾಡತ್ತಾನ? ಇಲ್ಲಿ ನೋಡ್ಕೊಂಡು ಹೇಳ್ಬೇಕು. ನಿಮ್ಮ ತಮ್ಮ ಏನು ಮಾಡತ್ತಾನ ಹೇಳ.
ನಮ್ಮ ತಮ್ಮ ಮತ್ತು ಅರಾಟ ಅರಾಟ.
ಆಡಾತನ. ನೀವಪ್ಪ
ನಮ್ಮಪ್ಪ ಫೋನ್.
ಎಲ್ಲೋಗ್ಯಾರ? ನೀವಪ್ಪ ಎಲ್ಲೋಗ್ಯಾರ?
ನಮ್ಮಪ್ಪ ತಾಕುರಾತಲ್ಲ.
ಹಾಂ, ಚಹಾ ಕೊಡತ್ತ ನಿಮ್ಮ ಮಮ್ಮಿ, ನಿಮ್ಮವ್ವ?
ನಮ್ಮ ಮಮ್ಮಿ ನಮ್ಮ ತಾಬರಾತ ತಾಬರಾತ.
ಹೌದಾ? ಹಾಂ, ನಿಂಗೆ ರೊಟ್ಟಿ ಮಾಡಕ್ಕೆ ಬರ್ತೈತಿ?
ಇದು ಒಳಗೆ ಯಾವ್ದೈತಿ?
ಏ, ನಿಂಗೆ ರೊಟ್ಟಿ ಮಾಡಕ್ಕೆ ಬರ್ತೈತಿ? ಹೆಂಗೆ ಮಾಡ್ತಾರೆ ತೋರ್ಸು. ನಿಂಗೆ ರೊಟ್ಟಿ ಮಾಡಕ್ಕೆ ಬರ್ತೈತಿ?
ಅಂತ
ಹೆಂಗೆ ಮಾಡ್ತಾರೆ ತೋರ್ಸು.
ಫೋನ್ ಬೇಕಂತ.
ಹಾಂ,
ಫೋನ್ ಬೇಕು.
ಫೋನ್ ಬೇಕು? ಏ, ಫೋನ್ ಕೊಡ್ರಿ ಆಕಿ. ಫೋನ್ ಹಿಡ್ಕೊಂಡು ರೊಟ್ಟಿ ಮಾಡ್ದ ಅಂತೇಳಿ ನೋಡೋಣ ಹೆಂಗೆ ಮಾಡ್ತಾಳೆ ಆಕಿ. ಫೋನ್ ಕೊಡ್ರಿ, ಬರ ಬರ ಆಕಿದ.
ದೊಡ್ಡ ಫೋನ್, ಐಫೋನ್ ತಗೋ, ಐಫೋನ್ ತಗೋ, ಐಫೋನ್ 17 Pro Max.
ಆಯ್ತು, ದೊಡ್ಡ ಫೋನ್ ಐತೆ ತಗೋ, ಅದಕ್ಕಿಂತ ದೊಡ್ಡ ಫೋನ್ ಐತೆ. ಹಾಂ, ತೆಗಿಯೋಂಗಿಲ್ಲ ಅದ್ರಾಗ, ಅದನ್ನ ತೆಗಿಯೋಂಗಿಲ್ಲ, ಹಂಗೆ ಒತ್ತೋದು. ಹಾಂ, ಮಾತಾಡ. ಹಾಂ, ಮುಚ್ಚದನ ಫೋನ್ ಎಬ್ಬಿಸ್ ಮಾತಾಡ.
ಮುಚ್ಚ. ಹಲೋ.
ಅದು ಬೇಕು, ಅದು ತಗೋ.
ಮಮ್ಮಿ, ಅದೇ ಮಾಡುದ ಗೊಂಬೆ ತಗೋ. ಇದು ಅದು
ಹಾಂ, ತಗೋ, ಮಾತಾಡ. ರೊಟ್ಟಿ ಮಾಡ.
ರೊಟ್ಟಿ ಮಾಡ್ತಾರ.
ಹಾಂ, ಹಂಗೆ ಮಾಡ್ತಾರ ರೊಟ್ಟಿ? ಫೋನ್ ಮಂತ್, ಫೋನ್ ಮಂತ್ ನಿಂಗ. ಹಾಂ, ಹ್ಞೂ, ಎತ್ತ. ಹಾಂ, ಹಲೋ ಅಣ್ಣ, ಯಾರು ಮಾತಾಡತ್ತಾರ? ಹಾಂ,
ರೊಟ್ಟಿ ಬರತ್ತೇನೆ.
ಹ್ಞೂ, ರೊಟ್ಟಿ ಬಡಿಯಾಕತ್ತಾರ. ಹಾಂ, ಬಡಿ ರೊಟ್ಟಿ. ಸ್ಟೈಲ್ ನೋಡ್ರಿ, ಫೋನ್ ಮಾತಾಡ್ಕೊಂತ ಮಾತಾಡ. ಬೇಸಿಲ್ಲ ಮಾತಾಡ್ಕೊತ ಮಾಡತ್ತಿ, ಹಂಗ ರೊಟ್ಟಿ ಆಗೋದಿಲ್ಲ ನೀನೇನು.
ಇದು ನಾನು
ಯಾರು ಮಾಡಿದ್ರು ಫೋನ್? ಸಾಹಿತ್ಯ, ಸಾಹಿತ್ಯ ಫೋನ್ ಯಾರು ಮಾಡಿದ್ರ? ಫೋನ್ ಯಾರು ಮಾಡಿದ್ರ? I, phone ಯಾರು ಮಾಡಿದ್ರ?
ಅತ್ತಿ.
ಯಾತಿ?
ಅತ್ತಿ.
ಹೌದಾ, ಮಾತಾಡ್ ಮತ್ತ.
ಏನಂತಂದ್ರೆ
ಅವ್ರ ಅತ್ತಿ ಫೋನ್ ಮಾಡಿದ್ರಂತ. ಏ ಮಾತಾಡು.
ಏನಪ್ಪ?
ಚಾವಿ ಇಡ ಅವಂದ,
ಏನಮ್ಮ?
ಇಡ ಅದನ್ನ. ನನಗೆ ಮಾತಾಡಂದೆ, ಅವಂದು ಕೊಡು, ಬೇಡ. ನಿಂದ ಐತ್ ತಗೋ ಫೋನ್, ಐಫೋನ್ ಐತ್ ನಿಂದು ತಗೋ, ಮಾತಾಡದ್ರ.
ಅದು
ಜೋರ್ ಮಾತಾಡು, ಜೋರ್ ಮಾತಾಡು, ಜೋರ್ ಮಾತಾಡು, ಜೋರ್ ಮಾತಾಡು.
ಯಾರಪ್ಪ?
ಫೋನೇ ಮಾತಾಡತ್ತಿಲ್ಲ.
ಇದೊಂದು.
ಪಲ್ಯ ಹೆಂಗೆ ಮಾಡ್ತಾರೋ? ಏ, ನಿಂಗೆ ಫೇವ್ರೇಟ್ ತಿನ್ನೋದು ಅಂದ್ರೆ ಏನು ಇಷ್ಟ ನಿಂಗೆ?
ಸಣ್ಣ ತಗೊಳ್ಳೋದು.
ನಿನ್ನ ಫೇವ್ರೇಟ್ ನಿನ್ನ ಪಲ್ಯ ಯಾವುದು?
ಮತ್ತೆ ಇನ್ನೊಂದು ಕಾಯ ಬರೇನು.
ನಿನ್ನ ಫೇವ್ರೇಟ್ ಪಲ್ಯ ಯಾವುದು? ತುಂಬ chicken.
Chicken mutton chicken mutton chicken.
ಹಾಂ, ನಿಂಗೆ ಮಾಡಕ್ಕೆ ಬರ್ತೈತಿ? ಹೆಂಗೆ ಮಾಡ್ತಾರ ತೋರ್ಸ್ ಮಟನ್ ಚಿಕನ್ ಹೆಂಗೆ ಮಾಡ್ತಾರ?
ಇನ್ನೊಂದು ಐತಿ.
ಮಟನ್ ಚಿಕನ್ ಹೆಂಗೆ ಮಾಡ್ತಾರ?
ಅಯ್ಯ,
ನಿಮ್ಮ ಮನ್ಯಾಗ ಯಾರು ಮಾಡ್ತಾರ ಮಟನ್ ಚಿಕನ್?
ಕಂಪಾಸ್ ಏನು ಕಂಪಾಸ್.
ಯಾರು ಮಾಡ್ತಾರ?
ಮನಸ್ಸು ಮನಂತ.
ಹಾಂ, ಯಾರು ಮಾಡ್ತಾರ ಮನ್ಯಾಗ?
ನಮ್ಮವ್ವ.
ಹೌದಾ? ನೀ ಏನು ಹೆಲ್ಪ್ ಮಾಡ್ತಿ ಮತ್ತೆ ನಿಮ್ಮ ಅವ್ವಾಗ?
ನಾ ಫೋನ್ ಮಾಡ್ತೇನಪ್ಪ.
ಫೋನ್ ನೋಡ್ತಿ? ನೀ ಮಾಡೋದಿಲ್ಲ ಅಡುಗೆ?
ಓದ್ತೀನಿ, ನೋಡ್ತೇನೆ,
ಹಾಂ
ಫೋನ್ ಹಚ್ಚೇನಿ.
ಹಾಂ, ಯಾರಿಗೆ ಫೋನ್ ಹಚ್ತಿ?
ನಮ್ಮಪ್ಪ ತಾತು ಇರ್ತಾರ.
ಹೌದಾ? ಹೆಂಗೆ ಮಾತಾಡ್ತಿ ಫೋನ್ ಹಚ್ಚಿ?
ಒಂದು ಟಿವಿ ಹಚ್ಚಿದತ್ತ.
ಹಾಂ ಹಾಂ
ಅದೊಂದ ದೊಡ್ಡ ಟಿವಿ ಹಚ್ಚಿ ತಣ್ಣಗಿತ್ತು ಅಂದೆ.
ಹಾಂ
ಒಂದ ಏನಪ್ಪ ಹತ್ತಿರ ಹಚ್ಚಿಲ್ಲ.
ಹ್ಞೂ
ಹಾಂ, ಮತ್ತೆ ತಡಿದ ತಾತದಪ್ಪ
ಹ್ಞೂ ಹ್ಞೂ ಹ್ಞೂ
ಬರ್ತಾರತ್ತ ಮ್ಯಾಗ.
ಹ್ಞೂ
ಮತ್ತ ಬಂದಾತದೆ ಟಿವಿ ಹತ್ತಾರ ನಂದು.
ಹ್ಞೂ ಚಾ ಕುಡ್ದು ಹೋಗ್ತಾರೋ? ಚಾ ಯಾರು ಕೊಡ್ತಾರ ನಿಮ್ಮ ಅಪ್ಪಾಗ?
ನಮ್ಮವ್ವ.
ಹೌದಾ? ನೀ ಕೊಡೋದಿಲ್ಲ? ನೀ ಯಾಕೆ ಕೊಡೋಲ್ಲ?
ಅಕ್ಕ
ನೀ ಯಾಕೆ ಕೊಡಲ್ಲ? ನೀ ಯಾಕೆ ಕೊಡಲ್ಲ? ನಿಮ್ಮ ಅಪ್ಪಾಗ ಚಾ ಕೊಡೋದಿಲ್ಲ ನೀನು?
ಇರತ್ತ.
ಮತ್ತು ನಿನ್ನ ಯಾರಿಗೆ ಕೊಡ್ತೀನಿ ಚಾ?
ನಮ್ಮವ್ವ ಅತ್ತ.
ಹೌದಾ? ಹ್ಞೂ. ಏನಾತು? ಏನು
ಇದು ಒಂದೇ ಇದೆ.
ಏನಾತು?
ಅದು ಒಂದೇ.
ಏನೋ ಅಂತ ಆಕಿ. ಏನಂದಿ?
ಇದು ಒಂದೇ.
ಏ, ಜೋರ್ ಮಾತಾಡೋಕೆ ಏನೋ ಕೇಳೋದಿಲ್ಲ, ಜೋರ್ ಮಾತಾಡ.
ಚೀಟಿ ಅಂದೇ ಇರತ್ತ.
ಸೀಸೆ ಅದ.
ಅರ
ಹೋಮ್ವರ್ಕ್ ಮಾಡಿ?
ಅತ್ತ.
ಏನ್ ಮಾಡಿ ಹೋಮ್ವರ್ಕ್?
ಯಾರ ತತ್ತಿತ?
ABCD ಹೇಳು ನೋಡೋನು.
1 2 5 3
ABCD ಹೇಳು. ABCD ಹೇಳ. ಹ್ಞೂ, ABCD ಹೇಳ. ಅವಂದು ಬುಕ್ ಅದ, ABCD ಹೇಳ.
1 1 2 5 3.
ಹಾಂ, ಮತ್ತ ಅಷ್ಟ? ಮತ್ತೆ ಬರುದಿಲ್ಲ ನಿಂಗ?
ಯಾವತ್ತ?
ನಿಮ್ಮ ಶಾಲ್ಯಾಗ ಏನು ಕೊಡ್ತಾರ?
ಉಪ್ಪಿಟ್ಟು ಮತ್ತ ಉಂಡಿ.
ಹಾಂ, ಉಂಡಿ. ಎಂತ ಉಂಡಿ? ಎಂತ ಉಂಡಿ?
ಇಂಥ ಬಂದೆ.
ಇಂಥ ಉಂಡಿ ಕೊಡ್ತಾರೋ? ಚಲೋ ಇರ್ತೈತಿ
ಎಂದತ್ತ?
ಈ ಹಂಗಂತ?
ರೋಡ
ಉಪ್ಪಿಟ್ಟು ಚಲೋ ಇರ್ತೈತಿ? ನಿಂಗೆ ಭಾಳ ಇಷ್ಟನಾ? ಹೌದು. ಎಷ್ಟು ಗಂಟೆ ಹೋಗಿ ಶಾಲೆಗೆ ಮತ್ತೆ ಬೆಳಗ್ಗೆ? 2 ಗಂಟೆ ಹೋಗಿ ಬರೋದು?
ಬರೋದು ಯಾರು ನಾನ ಮತ್ತೊಂತ ಬರ್ತೀನಂತ.
ಅದು ಎಷ್ಟು ಗಂಟೆ ಬರ್ತಿ?
5:30.
ಹೌದಾ? 2 ಗಂಟೆ ಹೋಗಿ 5:30 ಬರ್ತಾರೆ. ಬಾಲ್ವಾಡಿ ಅಷ್ಟೊತ್ತಿ ಇರ್ತೈತಿ.
ಇಲ್ಲಕ್ಕ, 10:30ಗೆ ಹೋಗಿ ಅಕ್ಕ, 1:30 ಬರ್ತಾ ಅಕ್ಕ.
ಹಾಂ ಹಾಂ, ನೋಡ್ರಿ, ಈಕಿ ಸ್ಪೆಷಲ್ ಐತಿ. ಇಕ್ಕಿದ ಬಾಲ್ವಾಡಿ ಬಿಡೋದು 2 ಗಂಟೆ ಹೋಗ್ತಾಳಂತ, ಮತ್ತು 4:30ಗೆ. ಎಷ್ಟು ಗಂಟೆ ಸಾಹಿತ್ಯ? 5:30 ಬರ್ತಿ?
5:30.
5:30 ಬಂದು ಏನು ಮಾಡ್ತಿ ಮನ್ಯಾಗ?
ಬಂದ
ಹಾಂ
ಮತ್ತ
ಹಾಂ, ಏನು ಮಾಡ್ತಿ ಬಂದು?
ತುಂಟಲ್ ಬಂದ.
ಟುಂಟನ್ ಬರ್ತಿ? ಟುಂಟನಿಗೆ ಬಂದು ಕಂಪಾಸ್ ಬೇಡ ನಿಂಗೆ, ತಿರುಗಿಲ್ಲಿ. ಟುಟನಿಗೆ ಬಂದು ಏನು ಮಾಡ್ತಿ?
ಬಂದ ಮತ್ತ ತಂದ.
ಹಾಂ ಹಾಂ, ಮುಖ ತಕ್ಕೊಂಡು ಮತ್ತ
ಮತ್ತ ಬಂದ.
ಹ್ಞೂ
ಬಂದ.
ಹ್ಞೂ
ಅಕ್ಕ, ಎಲ್ಲಾರು ಬರೋ ಮಟ್ಟ ಗೇಮಿಂಗ್ ಆಡೋಣ.
ಬಂದ ಬಂದು
ಬಂದ ನಾ ಟಿವಿ
ಹಾಂ
ಬಂದ ಟಿವಿ ನೋಡ್ತೇನೆ.
ಟಿವಿ ನೋಡ್ತಿ? ಟಿವಿ ಒಂದು ನೋಡ್ತಿ, ಅಭ್ಯಾಸ ಮಾಡೋದಿಲ್ಲ ಮನ್ಯಾಗ? ನಿಮ್ಮ ಟೀಚರ್ ಹೇಳ್ಬೇಕು ಶಾಲ್ಯಾಗ.
ನಾ ತಾರ್ಯಾನು ಮಾಡ್ತೇನೆ.
ಅಭ್ಯಾಸ ಮಾಡ್ತಿ ಮನ್ಯಾಗ ಮಾಡ್ತಿ ಇಲ್ಲ? ಟಿವಿ ನೋಡ್ತಿ ಅಂತೆಲ್ಲ ಬರೇ. ಏನು ಮಾಡ್ತಾಳ ಮನ್ಯಾಗ ಈಕಿ?
ಅಭ್ಯಾಸ ಮಾಡೋದು, ಟಿವಿ ನೋಡೋದು ಅಷ್ಟ.
ಏನು ಅಭ್ಯಾಸ ಮಾಡ್ತಾಳ ಮತ್ತೆ? ಏನು ಬರೋದೇ ಇಲ್ಲ ಈಕಿಗೆ.
ಬರ್ತಾ ಅಕ್ಕ, ಟಿವಿ ನೋಡ್ತಾ ಅಕ್ಕ. ಟಿವಿ ನೋಡಿ ಅರ್ಧ ತಾಸು ಗೋವಾ ರೋಡ್ ನೋಡ್ತಾ ಅಕ್ಕ.
ಏನ?
ಗೋವಾ ರೋಡ್ ಅಕ್ಕ.
ಗೋವಾ ರೋಡ್ ನೋಡ್ತಿ? ಏನು ಮಾಡ್ತಿ ಅಲ್ಲಿ?
ಮತ್ತ ಆಟ ಆಟ ಆಟ. ಗೋವಾ ರೋಡ್ ನೋಡ್ತಾನಕ್ಕ, ಆಮೇಲೆ ತಳಗ ಇಳಿತಾ ಅಕ್ಕ, ಆಟ ಆಡ್ತಾ ಅಕ್ಕ.
ಹಾಂ,
ಹಾ, ಅದ ಹುಡುಗಿ.
ಹೌದು. ಮನ್ಯಾಗ ಏನು ಕೆಲಸ ಇಲ್ಲ ನಿಂದ?
ಅಲ್ಲೆಲ್ಲ ಕುಂಕುಮ ಹಚ್ಕೊಂಡಿರ್ತಾಳೆ.
ಏ, ಮನ್ಯಾಗ ಏನು ಕೆಲಸ ಮಾಡೋದಿಲ್ಲ?
ಎಲ್ಲ ಕಾಡಿಗೆ ಹಚ್ಕೊಂಡಿರ್ತಾಳ.
ನಿಮ್ಮವ್ವ ಬೈಯಂಗಿಲ್ಲ ನಿಂಗ? ನಿಮ್ಮ ಅಪ್ಪನೂ ಬೈಯೋದಿಲ್ಲ ಕೆಲಸ ಮಾಡ್ಲದಕ್ಕ?
ರಾಜ
ಬಾಂಡೆ ತೊಳಿತಿ ಅಂತಲ್ಲ, ಹೌದಾ?
ಲೈಟ್ ಬಂದ.
ಏ, ಬಾಂಡೆ ಇಕ್ಕಿ ತೊಳಿತಾಳು ನೋಡ್, ಸುಳ್ಳು ಹೇಳ್ತಿ.
ಇಲ್ಲಕ್ಕ. ಆಮೇಲೆ ಒಳಗ ಕೊನೆದಾಗ
ನಿನಗೆ ಯಾವ ಪಲ್ಯ ಭಾಳ ಇಷ್ಟ?
ಎಲ್ಲಾರು ಬರ್ತಾರೆ, ನೋಡ್ತಾರ. ರಾಜ
ಚಿಕನ? ನಿಮ್ಮ ಮನೆ ಕೋಳಿ ಐತಲ್ಲ, ಕೋಳಿ ತರುನು? ಕೋಳಿ ಕೊಯ್ಯೇನು ತಂದ?
ಲಪ್ಪಂಗ ರಾಜ ಬೈಡಿ
ಏನು ಹಂಗಂದ್ರೆ ಏನು?
ಪೂರ್ತಿ
ಮಾ ಎಲ್ಲೈತಿ ಮಾ? ನಾಟಕ ಮಾಡ್ತಿ? ನಾಟಕ ಮಾಡ್ತಿ ನೀನ? ಹಾ, ನಾಟಕ ಮಾಡ್ತಿ.
ಆಮೇಲೆ ಓಡಿ ಅವ್ರ ಕುಂತ ಬಿಡ್ತಾಳೆ ಅಕ್ಕ.
ತೆಗಿ ಅಭ್ಯಾಸ.
ಲಪ್ಪಂಗ ರಾಜ ನೋಡಿದಿ ಪಿಕ್ಚರ್ ಅಕ್ಕ?
ನಿಮ್ಮೂರ ಯಾವ್ದು? ಏ, ನಿಮ್ಮೂರ ಯಾವ್ದು?
ಅಂಬೂರ.
ಹಾ, ನಿಮ್ಮೂರ ಯಾವ್ದು?
ರಾಜ ಪಿಕ್ಚರ್ ನೋಡಿದಿ?
ನಿಮ್ದು ಯಾವ ಊರ?
ರಾಜ ಗೊತ್ತಿಲ್ಲ. ಚಿತ್ತು.
ಹಾ, ತಿತ್ತೂರು. ಎಲ್ಲ ಯಾರದಾರ
ಲಪಂಗ ರಾಜ
ತಿತ್ತೂರಾಗ? ಯಾರದಾರ
ಲಪಂಗ ರಾಜ ನೋಡಕ್ಕ ಜಮೀನ್
ತಿತ್ತೂರಾಗ? ಯಾರದಾರ?
ಓಯ್, ತಿತ್ತೂರಾಗ ಯಾರದಾರ?
ದಿನ ಇರ್ತೈತಲ್ಲ ಅಲ್ಲಿ. ಚಿತ್ತೂರ ಊಟ ಚಿತ್ತೂರ.
ಯಾರದಾರ ಅಲ್ಲಿ? ತಿತ್ತೂರಾಗ ಯಾರದಾರ ಹೇಳ. ಹೇಳ್ತಿಲ್ಲ? ಏ ಮನೆ ಟ್ಯೂಷನ್ ಒಂದು ಹಾಡು ಹೇಳ್ತಾರಲ್ಲ, ಟ್ಯೂಷನ್ ಬಿಟ್ಟಾಗ ಮಂತ್ರ ಹೇಳ್ತಾರಲ್ಲ, ಯಾವ್ದು ಹೇಳೋದು?
ಏನು
ಯಾವ ಮಂತ್ರ ಅದ?
ಆ ಕಡೆ.
ಓ, ಯಾವ್ದು ಹೇಳ್ತಾರ ಮಂತ್ರ ಅವತ್ತು ಹೇಳ್ಕೊಟ್ಟಿ.
ಓಂ ಪಂತ ವೇದಾಯ
ಹಾಂ,
ಅಕ್ಕ ನಂಗೆ ಸೇರ್ಸ್ಕೊಳಕ್ಕ.
ಧೀಮಹಿ ತನ್ನೋ ನೀಡ ಪತ್ತುರ
ಮತ್ತು ಇನ್ನೊಂದು ಅದನ್ನ ಚಂದ ಹೇಳ, ಕೈ ಕಟ್ಕೊಂಡು ಹೇಳ, ಕಣ್ಣು ಮುಚ್ಕೊಂಡು ಹೇಳ, ಕೈ ಕೈ ಮುಗಿ, ಕೈ ಮುಗಿ, ಕೈ ಮುಗಿ, ಕೈ.
ಮತ್ತ
ಹಾಂ ಹೇಳ. ಓಂ ವೀಣಾ ಪಣೇಶ್ ಹೇಳ.
ಅರೇನಪ್ಪ.
ಇನ್ನೊಂದ್ಸರ ಹೇಳ.
ಓಂ ಮೀನಾ ಪನುತ ವೇದಾತಾಯ ಧೀಮಹಿ ತನ್ನೋ ನೀಡ ಪತ್ತುರ ಯಾರತ್ತ.
ಹೌದಾ? ಮತ್ತು ಇನ್ನೊಂದು ಹೇಳ. ಓಂ ತ್ರಯಂಬಕಂ.
ಓಂ ತಯಾತ ಅದೇ
ಹ್ಞೂ ಹ್ಞೂ ಅಷ್ಟ ಬರ್ತೈತಿ.
ದಾಮಯ ತುರದಿ
ಹಾಂ, ಸುಗಂಧಿಂ. ಹಾಂ ಹಾಂ, ಅಷ್ಟ.
ಉಚಿತರಂ ಅತ್ತ.
ಯಾರು ಕಲಿಸ್ಕೊಟ್ರು ನಿಂಗೆ?
ನಾನು
ಹಾಂ, ನೀನ ಕಲಿಸ್ಕೊಂಡು. ಹೌದಾ? ಯಾರು ಕಲಿಸ್ಕೊಟ್ಟಾರ? ನಾ ಕಲಿಸ್ಕೊಟ್ಟಿಲ್ಲ?
ನಾನತ್ತ.
ಹ್ಞೂ, ಯಾರು ಕಲಿಸ್ಕೊಟ್ಟಾರಲ್ಲ ನಿಮಗೆಲ್ಲ?
ಅವ್ರು ಯಾರು ತರುತ್ತಾವತ್ತ.
ಹಾಂ,
ನೀ
ನಾನ ಬರ್ಕೊಟ್ಟೆ ಇಲ್ಲ?
ಯಾರತ್ತ?
ಎಲ್ಲರಿಗೂ ಬರ್ಕೊಟ್ಟೆನಾ?
ಅದು ನಂದತ್ತ.
ನೀನು ಓದ್ತಿ, ನೀನು ಬರ್ಯಾಕ ಹಂಗ ಹೇಳ್ತೀಯಲ್ಲ.
ಅತ್ತ.
ಮನ್ಯಾಗ ಹೇಳ್ತಿ ದೇವ್ರ ಮುಂದೆ? ದೇವ್ರ ನಮಸ್ಕಾರ ಹೆಂಗೆ ಮಾಡ್ತೀಯ ಮನ್ಯಾಗ ನೀನು?
ಬಂದ
ಹಾಂ
ಸತ್ತವ್ರು ಸೇರುತ್ತ.
ಹಾಂ, ಇಲ್ಲಿ ಬಂದು ಅಲ್ಲಿ ಹೋಗೋಂಗ್ ಕ್ಲಾಸ್ ಹೊಡಿಯಕ್ಕೆ ಇಲ್ಲೇ ಹೊಡಿಬೇಕಾ? ಇಲ್ಲಿ ಬಂದು ಹಾಕು ರಂಗೋಲಿ. ಆಯ್ ಕೆಳ್ಕೊಂಬರೇಕೇನ್ ರಂಗೋಲಿ ಇಲ್ಲೇ ಹಾಕ. ಹೆಂಗ ಹಾಕ್ತಾರ ರಂಗೋಲಿ? ಹೆಂಗ ಹಾಕ್ತಾರಲ್ಲಿ? ನೀರ್ ಹಾಕಿ ರಂಗೋಲಿ ಹಂಗ ಹಾಕ್ತಾರ ಹೇಳ. ಹೆಂಗ ಹಾಕ್ತಾರ ರಂಗೋಲಿ? ಹಾಕ ನೋಡೋಣ
ಯಾಕಂತ ತಗೊಂಡಾರತ್ತಿ.
ಹೆಂಗ ಹಾಕ್ತಾರೋ. ಹಾಂ, ನೀರ್ ಹಾಕೋದು. ಹಾಂ, ಆಮೇಲೆ
ಮತ್ತು ನೀರು ತತ್ತಿದ,
ನೀರ್ದು ಹಾಕೋದು. ಹಾಂ
ಮತ್ತ ಬಂದ ತಟ್ಟೌದಿದ, ಮತ್ತ ರಂಗೋಲಿ ಇನ್ನೊಂದು ಬರ್ತೈತ.
ಹಾಂ, ಇನ್ನೊಂದು ಕಂಪಾಸ್ ಕೊಡಲೇ, ಕೊಡ್ಲೇ ಇದು ತಗೋ.
ಅಲ್ಲೈತ್ ನೋಡಕ್ಕ.
ಇದು ತಗೊಂಡ
ಅವ ಆಚೆ ಅವೆಲ್ಲ ತರಿಬೇಕತ್ತ.
ಹಾಕ್ ಮತ್ತೆ ರಂಗೋಲಿ.
ಮತ್ತು ಬಾಯ್ ತಗಬಾಬ.
ಹಾಂ, ಹಾಕು.
ಯಾರು?
ಹಾಕು, ರಂಗೋಲಿ ಹಾಕು, ಹಾಕು.
ರಂಗೋಲಿ.
ಹ್ಞೂ, ಹಂಗೆ ಹಾಕ್ತಾರು. ಮತ್ತು ಡಿಸೈನ. ಹಾಂ, ಆಮೇಲೆ ಎಂಥ ರಂಗೋಲಿ ಇದೆ?
ಇಂಥ ರಂಗೋಲಿ ಅಂತ.
ಹೌದಾ? ಮತ್ತ ಏನು ಮಾಡ್ತಿ? ಕಸ ಹೊಡ್ ರಂಗೋಲಿ ಹಾಕಿ ಆಮೇಲೆ ಆದ್ಮೇಲೆ ಆಮೇಲೆ ರಂಗೋಲಿ ಚಂದ ಆತ್ ತಗೋ. ಆಮೇಲೆ ಏನು ಮಾಡ್ತಿ ಮತ್ತೆ ಕೆಲಸ?
ಮತ್ತಪ್ಪ.
ಹಾಂ, ಮತ್ತೇನು ಮಾಡ್ತಿ ಆಮೇಲೆ? ಆಮೇಲೆ ಮತ್ತೇನು ಮಾಡ್ತಿ ಕೆಲಸ? ಅಷ್ಟೇನಾ?
ಮತ್ತಪ್ಪ.
ಹಾಂ.
ಮಾತಕ್ಕೆ.
ಹ್ಞೂ.
ಬಾಳೆ ತಿತ್ತುತ್ತಾರೆ.
ಹ್ಞೂ.
ಹಾಂ.
ಅದನ್ನ ಮಾಡ್ತೀವಿ ಹೋಗಿ. ನೀ ತಿರ್ಗಾ ಮುರ್ಗಾ ಅಭ್ಯಾಸ ಇಲ್ಲ ನಿಂದ. ನಿಮ್ಮ ಮಮ್ಮಿ ಕೇಳಲಿ ನಾನು ಅಭ್ಯಾಸ ಮಾಡೋದಿಲ್ಲ. ಹಾಂ, ಭಾಳ ಚಂದ ಮಾತಾಡ್ತಿಲ್ಲ ನಿಮ್ಮ ಸಾಹಿತ್ಯ. ನೋಡ್ರಿ, ಎಷ್ಟೆಲ್ಲ ಕೆಲಸ ಮಾಡ್ತಾಳೆ ಅಕ್ಕಿ. ಹೌದು ಸಾಹಿತ್ಯ? ಹಾಂ, ಬಾಯ್ ಏನು ಇವರಿಗೆ, ಬಾಯ್ ಅನ್ನ.
ಫೋನ್ ಬೇಕಪ್ಪ ಬಾಬಾ.
ಇಲ್ಲಿ ನೋಡಿ, ಇಲ್ಲಿ ಬಾಯ್ ಅನ್ನ.
ಬಾಯ್.
ನನ್ನಂಗೆ ಎಲ್ಲರೂ ಕೆಲಸ ಮಾಡ್ರಿ ಹೇಳ.
ಎಲ್ಲರೂ ಕಷ್ಟ ಮಾಡಿ ನಾ ಫೋನ್ ಬೇಕಪ್ಪ.
ಬಾಯ್ ಬಾಯ್ ಅನ್ನ.
ಈ ಫೋನ್.
ಬಾಯ್ ಅನ್ನ.
ಬಾಯ್.
ಇಲ್ಲ ಅಂದ್ ನೋಡ್ಕೊಂಡ್ ನನ್ನ.
ಫೋನ್ ಬೇಕಾ?
ಏ, ಇಲ್ಲಿ ನೋಡ್ಕೊಂಡ್ ಬಾಯ್ ಅನ್.
ಬಾಯ್.
ಹಿಂಗನ್ನ. ಬಾಯ್, ನಮಸ್ಕಾರ.
ನಮಸ್ಕಾರ.